ವಿಕಲಚೇತಕರ ಗೌರವಧನ ಕಾರ್ಯಕರ್ತರ ಸಂಘ ಬೆಂಗಳೂರು, ಇದರ ಅಧ್ಯಕ್ಷರಾದಂಥ ಅಂಬಾಜಿ ಪಿ ಮೇಟೆ ತಾರ್ಫೇಲ್ ಅವರೇ, ಗೌರವ ಕಾರ್ಯದರ್ಶಿಗಳಾದಂಥ ದತ್ತಾತ್ರೇಯ ಕುಡುಕಿಯವರೇ, ರಾಜ್ಯಾಧ್ಯಕ್ಷರಾದ ಫಕೀರಗೌಡ ಪಾಟೀಲ್ರೇ ಮತ್ತು ಎಲ್ಲ ಸಂಘದ ಪದಾಧಿಕಾರಿಗಳೇ, ಇಲ್ಲಿ ನೆರೆದಂಥ ಎಲ್ಲ ಆತ್ಮೀಯ ನನ್ನ ಸಹೋದರರೇ ಮತ್ತು ಸಹೋದರಿ, ಈಗ ತಾನೇ ದತ್ತಾತ್ರೇಯ ಕುಡುಕಿಯವರು ಮಾತಾಡಿದಾಗೆ ಈ ಹಿಂದೆನೂ ಕೂಡ ನೀವು ಇದೇ ಫ್ರೀಡಂ ಪಾರ್ಕ್ ಅಲ್ಲಿ ಬಂದು ಪ್ರತಿಭಟನೆ ಮಾಡಿದಿರಿ.
ಏನು ಫೋಟೋನ?
ಅದೇ ತರ ಅನೇಕ ವರ್ಷಗಳಿಂದ ತಮ್ಮ ಬೇಡಿಕೆಯನ್ನು ಇಟ್ಕೊಂಡು ಪ್ರತಿಭಟನೆ ಮಾಡ್ತಾ ಇದ್ದೀರಿ. ನಿಮ್ಮ ಪ್ರತಿಭಟನೆ ಮಾನವೀಯತೆಗೆ ಬೇಕಾದಂತ ಪ್ರತಿಭಟನೆ ಮತ್ತು ಮನುಷ್ಯನಿಗೆ ಬೇಕಾದಂತ ಅವಶ್ಯಕತೆಯನ್ನು ಒದಗಿಸುವಂತ ಪ್ರತಿಭಟನೆ ಅಂತ ನಾನು ಕೂಡ ಒಪ್ತೀನಿ.
ಅಪ್ಪ ಇಲ್ಲಿ ನಿಂತ್ಕೊಂಡ್ ಮಾಡು, ಕವರ್ ಆಗುತ್ತೆ.
ಯಾರು ಈ ಸಮಾಜದಲ್ಲಿ ಯಾವುದೋ ಕಾರಣಕ್ಕಾಗಿ ಅಂಗವಿಕಲರಾಗಿರ್ತಾರೆ, ಅವರಿಗೆ ಬಹಳ ಜೀವನದಲ್ಲಿ ಕಷ್ಟ ಆಗ್ತದೆ. ಈ ನಮ್ಮ ಮನೆಯಲ್ಲೇ ಯಾರಾದ್ರೂ ಒಬ್ರು ಅಂಗವಿಕಲರಾಗಿ ಹುಟ್ಟಿದ್ರೆ ಅದ್ರ ನೋವು ನಮಗೆ ಗೊತ್ತಾಗ್ತದೆ. ಬಹಳ ಜನರಿಗೆ ಅದ್ರ ನೋವು ಗೊತ್ತಿಲ್ಲ. ನಾನು ಕಣ್ಣಾರೆ ದಿನನಿತ್ಯ ನಾನು ನೋಡ್ತೀನಿ, ತಾವು ಇಷ್ಟೆಲ್ಲ ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದೀರಿ. ನಿಮ್ಮ ಬೇಡಿಕೆ ಪ್ರಾಮಾಣಿಕವಾದಂಥ ಬೇಡಿಕೆ ಏನಂದ್ರೆ ಕನಿಷ್ಠ ವೇತನ ಕೊಡಬೇಕು ಅಂತ ನಿಮ್ಮ ಬೇಡಿಕೆ. ಈಗ ಸುಮಾರು 17 ವರ್ಷದಿಂದ ಈ ಹೋರಾಟವನ್ನು ಮಾಡ್ಕೊಂಡು ಬಂದಿದ್ದೀರಿ. ನಮ್ಮ ಸರ್ಕಾರದ ಮೇಲೆ ತಾವು ಭರವಸೆ ಇಟ್ಟಿದ್ರಿ. 6,860 ಜನ ಇಲ್ಲಿ ಗ್ರಾಮ ಪಂಚಾಯತಿಯಲ್ಲಿ ಮತ್ತು ಪುರಸಭೆಯಲ್ಲಿ, ಪಟ್ಟಣ ಪಂಚಾಯತಿಯಲ್ಲಿ ತಾವು ಬೇರೆ ಬೇರೆ ಕೆಲಸಗಳನ್ನ ಮಾಡ್ತಾ ಇದ್ದೀರಿ. ಈಗ 9,000 ಮಾತ್ರ ನಿಮಗೆ ಗೌರವಧನ ಕೊಡ್ತಾ ಇದ್ದಾರೆ. ತಮ್ಮ ಬೇಡಿಕೆ ಇರುವುದು ಒಟ್ಟು 19 ಸಾವಿರ, ಹೌದಲ್ಲ? 19,000. ಈಗಾಗಲೇ ನನ್ನ ಮನವಿ ಕೊಟ್ಟಂತ ಪತ್ರದಲ್ಲಿ ಸ್ಪಷ್ಟವಾಗಿ ಉಲ್ಲೇಖ ಮಾಡಿದಿರಿ, ಇದು ಫೈಲು ಆರ್ಥಿಕ ಇಲಾಖೆಯ ಒಪ್ಪಿಗೆಗಾಗಿ ಹೋಗಿದೆ ಅಂತ ಇವತ್ತು ನನಗೆ ಗೊತ್ತಾಯಿತು. ನಾನು ಖಂಡಿತ ನಿಮ್ಮ ಪರವಾಗಿ ನಾನು ಆರ್ಥಿಕ ಇಲಾಖೆಯ ಜೊತೆಗೆ ಮಾತಾಡಿ ನಿಮ್ಮ ಕಷ್ಟದಲ್ಲಿ ನಾನು ಕೂಡ ಭಾಗಿಯಾಗುವಂತ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡ್ತೇನೆ ಅಂತ ಮಾತನ್ನು ಹೇಳ್ತಾ, ನಾನು ಸರ್ಕಾರದ ಪರವಾಗಿ ಬಂದಿಲ್ಲ. ನೀವು ಕಷ್ಟದಲ್ಲಿದ್ದೀರಿ, ನಿಮ್ಮ ನೋವಿನಲ್ಲಿ ಕಷ್ಟದಲ್ಲಿ ಭಾಗಿಯಾಗಬೇಕು, ನಿಮ್ಮ ಮಾತು ಕೇಳಬೇಕು, ನಿಮ್ಮ ಮನವಿಯನ್ನ ಕೇಳಬೇಕು ಅನ್ನುವಂಥ ಉದ್ದೇಶದಿಂದ ಬಂದಿದ್ದೀನಿ. ಪ್ರಾಮಾಣಿಕವಾಗಿ ಈ ಕೆಲಸವನ್ನು ನಾನು ಮಾಡ್ತೇನೆ. ನಿಮ್ಮ ಹೋರಾಟಕ್ಕೆ ಯಶಸ್ವಿಯಾಗಲಿ, ಜಯವಾಗಲಿ ಅಂತ ಭಾವಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಈ ಸಭೆಯನ್ನು ಉದ್ದೇಶಿಸಿ ಈ ಒಂದು ಬೇಡಿಕೆಯನ್ನು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀನಿ ಅಂತ ಹೇಳಿ ಭರವಸೆ ಕೊಟ್ಟಂತ ಮೊನ್ನೆ ಬಿ ಆರ್ ಪಾಟೀಲ್ ಸಾಹೇಬರಿಗೆ ನಿಮ್ಮ.